ಎಂ ಪಿ ಯಾರಾಗಬೇಕು ಅಂತ ನೀವು ಅಭಿಪ್ರಾಯ ಇದೆ ಅಣ್ಣ?
ಎಂ ಪಿ
ಯಾರು ಬರಬೇಕು, ಯಾರು ಬಂದರೆ ಒಳ್ಳೇದಾಗುತ್ತೆ ಅಂತ ನಿಮ್ಮ ಒಂದು ಅಭಿಪ್ರಾಯ?
ಬಿ ಜೆ ಪಿ ಬರಲಿ.
ಬಿ ಜೆ ಪಿ ಅಂದರೆ ನರೇಂದ್ರ ಮೋದಿ ಅವ್ರು ಬಂದರೆ ಒಳ್ಳೇದಾಗುತ್ತೆ ಅಂತ.
ಹ್ಞೂ ನರೇಂದ್ರ
ಓಕೆ, ಈಗ ನಿಮ್ಮ ಕ್ಷೇತ್ರದಲ್ಲಿ ಮೂರು ಜನ ನಿಲ್ತೀನಿ ಅಂತ ಹೇಳಿದ್ದಾರೆ, ಇದರಲ್ಲಿ ಯಾರು ನಿಂತರೆ ನಿಮಗೆ ಒಳ್ಳೇದಾಗುತ್ತೆ, ಕೆಲಸಗಳಾಗುತ್ತೆ ಅನ್ನೋದು ನಿಮ್ಮ ಅಭಿಪ್ರಾಯ?
ಯಾರು ಸಹ ಒಳ್ಳೇದು ಮಾಡ್ತಾರೋ ಅವ್ರಿಗೆ ಓಟ್ ಹಾಕಿದ್ದೀನಿ ನಾನು ಅಷ್ಟೇ.
ಯಾರು ಒಳ್ಳೇದು ಮಾಡ್ತಾರೆ ಅವ್ರಿಗೆ ಓಟ್.
ಯಾರು ಒಳ್ಳೇದು ಮಾಡ್ತಾರೋ.
ಏನು ಕಣ, ನರೇಂದ್ರ ಮೋದಿ ಅವರೇ ಬರಬೇಕು
ಆ ಥರ ಏನಿಲ್ಲ, ಚೆನ್ನಾಗಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಚೆನ್ನಾಗಿ.
ಅಥವಾ ಬೇರೆ ಯಾವ ಪಕ್ಷ ಬಂದರೆ ಇಲ್ಲಿ ಆಡಳಿತ ಚೆನ್ನಾಗಿರುತ್ತೆ ಮತ್ತು ಯಾವ ಪಕ್ಷ ಬರಬೇಕು ಅನ್ನೋದು ನಿಮ್ಮ ಅಭಿಪ್ರಾಯ?
ಸರ್, ನಮಗೆ ದೇಶಕ್ಕೆ ಲೆಕ್ಕ ನೋಡಿದ್ರೆ ಬಿ ಜೆ ಪಿ ಮೋದಿಯವರೇ ಬರಬೇಕು.
ಓಕೆ, ಮೋದಿ ಅವರು ಯಾಕೆ ಬರಬೇಕು ಸರ್
ಮೋದಿಯವರು ದೇಶಕ್ಕೋಸ್ಕರ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಒಳ್ಳೆ ಆರ್ಮಿ ಮತ್ತು ಪ್ರತಿಯೊಂದರಲ್ಲೂ ಮತ್ತು ಕೃಷಿಗೆ ಶೋಭಾ ಕರಂದ್ಲಾಜೆ ಅನ್ನೋಕ್ಕಿಂತ B J P, central B J P.
ಉತ್ತರದಲ್ಲಿ? ಓಕೆನಾ? Okay, ಬಿ ಜೆ ಪಿ ಬಂದರೆ ನಿಮಗೆ ಓಕೆ ಓಕೆ
ಹೌದು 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 ಸರ್. ಕೃಷಿ ಅನ್ನೋಕ್ಕಿಂತ ದೇಶಕ್ಕೆ ಒಳ್ಳೆಯದಾಗುತ್ತೆ.
ಓಕೆ ಕಣ, ಏನಿಲ್ಲ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮೂರು ಜನ ಅಭ್ಯರ್ಥಿಗಳು ಪೈಪೋಟಿ ಮೇಲೆ ನಿಂತಿದ್ದಾರೆ. ಒಂದು ಡಾಕ್ಟರ್ ಸುಧಾಕರ್, ಇನ್ನೊಂದು ವಿಶ್ವನಾಥ್, ಇನ್ನೊಂದು ಅಲೋಕ್ ಕುಮಾರ್. ಇದರಲ್ಲಿ ಜನಗಳ ಅಭಿಪ್ರಾಯ ಏನಿದೆ, ಯಾರಿಗೆ ಈ ಸಲ ಜಾಗ ಸಿಗಬೇಕು, ಯಾರಿಗೆ ಏನು ಜನಗಳ ಅಭಿಪ್ರಾಯ ಏನಿದೆ ತಿಳ್ಕೊಳ್ಳೋಣ ಬನ್ನಿ.
ಹಾಂ, ಅಲೋಕ್ ವಿಶ್ವನಾಥ್ ಅವ್ರು ನಿಂತ್ಕೊಂಡ್ರೆ ಒಳ್ಳೇದಾಗುತ್ತೆ ಅನ್ಸುತ್ತೆ ನಮಗೆ. ಈಗ ಆಲ್ರೆಡಿ ವಿಶ್ವನಾಥ್ ಅವರು ಎಮ್ ಎಲ್ ಎ ಆಗಿದ್ದಾರೆ ನಮ್ಮ ಕ್ಷೇತ್ರಕ್ಕೆ, ಯಲಹಂಕಗೆ. ಅವ್ರು ಇಲ್ಲೆಲ್ಲ ಒಳ್ಳೊಳ್ಳೆ ಅಭಿವೃದ್ಧಿ ಕೆಲಸಗಳೆಲ್ಲ ಮಾಡಿದ್ದಾರೆ. ಈಗ ಅವ್ರ ಮಗಂಗೆ ಅದೇ ಥರ ಒಂದು ಆ, ಒಂದು ಅವಕಾಶ ಕೊಟ್ಟರೆ ಒಂದು ಒಳ್ಳೇದಾಗುತ್ತೆ, ಒಂದು ಒಳ್ಳೆ ಒಳ್ಳೆ ಅಭಿಪ್ರಾಯ ಎಲ್ಲ ಒಳ್ಳೆ ಎಲ್ಲ ಇದಾಗುತ್ತೆ ಅಂತ ಹೇಳ್ತೀನಿ.
ಏನು ಒಳ್ಳೆ ಕೆಲಸ ಮಾಡಿದ್ದಾರೆ?
ಇನ್ನು ರೋಡ್ಗಳು ಹಾಕಿದ್ದಾರೆ, ಕಾಂಕ್ರೀಟ್ ರೋಡ್ಗಳು, ಒಳ್ಳೆ ಮೋರಿಗಳು ಎಲ್ಲ ಪ್ರತಿಯೊಂದರಲ್ಲೂ ಯಾವುದ್ರಲ್ಲಿ ಏನು ಕುಂದು ಕೊರತೆಗಳು ಯಾವುದು ಬಿಟ್ಟಿಲ್ಲ, ಎಲ್ಲನೂ ಒಳ್ಳೆ ಚೆನ್ನಾಗೇ ಮಾಡಿಕೊಟ್ಟಿದ್ದಾರೆ Vishwanath sir.
In case Alok Kumar ಅವರು ಸಿಕ್ಕಲಿಲ್ಲ, ಡಾಕ್ಟರ್ ಸುಧಾಕರ್ ಇಲ್ಲಾಂದರೆ ವಿಶ್ವನಾಥ್ ಅವರು ಹೇಳ್ತಿದ್ದಾರೆ ಈಗ ನನಗೆ ಕೊಟ್ಟರೆ ನಾನು ನಿಲ್ಲೋದಕ್ಕೆ ರೆಡಿ ಇದ್ದೀನಿ ಅಂತ.
ಹಾಂ ಹಾಂ
ಸೊ ಈ ಥರ ವಿಶ್ವನಾಥ್ ಅವ್ರಿಗೆ ಸಿಕ್ಕಿದ್ರೆ ನಿಮ್ಮ ಅಭಿಪ್ರಾಯ ಹೆಂಗಿರುತ್ತೆ ಬ್ರೋ?
ವಿಶ್ವನಾಥ್ ಸರ್ ಸಿಕ್ಕರೂ ಒಳ್ಳೇದೇ ಆಗುತ್ತೆ ಸರ್. ಒಳ್ಳೆ ಅಭಿವೃದ್ಧಿ ಎಲ್ಲ ಒಳ್ಳೆ ಕಾರ್ಯಗಳನ್ನೇ ಮಾಡ್ತಾರೆ. ಈಗ ನಮ್ಮ ಯಲಹಂಕ ಕ್ಷೇತ್ರಕ್ಕೆ ಏನೇನು ಮಾಡಿದಾರೋ ಅದ್ರ ಡಬಲ್ ಅಷ್ಟು ಇನ್ನೂ ಮಾಡ್ತಾರೆ ಸರ್ ವಿಶ್ವನಾಥ್ ಸರ್ ಇದ್ದರೆ.
ಓಕೆ, ಡಾಕ್ಟರ್ ಸುಧಾಕರ್ ಅವ್ರಿಗೆ ಬೇಡ ಅಂತ.
ಸುಧಾಕರ್ ಅವ್ರಿಗೆ ಗೊತ್ತಿಲ್ಲ ಸರ್. ಒಟ್ನಲ್ಲಿ ವಿಶ್ವನಾಥ್ ಸರ್ ನಿಂತ್ಕೊಂಡ್ರೆ ಇಲ್ಲ ಅವ್ರ ಮಗ ನಿಂತ್ಕೊಂಡ್ರು ಒಳ್ಳೇದಾಗುತ್ತೆ, ಅಭಿವೃದ್ಧಿ ಕೆಲಸಗಳೆಲ್ಲ ಚೆನ್ನಾಗಾಗುತ್ತೆ ಸರ್.